ಈ ಬಂಧನವನ್ನು ನೀವು ಸಮರ್ಥಿಸ್ತೀರಾ ಸರ್?
ಯಾವುದು ಖಂಡಿತ ಸಮರ್ಥಿಸುವುದಿಲ್ಲ.
ಪಣಜಿಯ ಆ ಶಿಪ್ ಬಿಲ್ಡರ್ ಸಮರ್ಥ ಸಮರ್ಥಿಸೋದಿಲ್ಲ.
ನಾನು ನರೇಂದ್ರ ಮೋದಿ ಕೊಟ್ಟ ಕಂಪ್ಲೇಂಟ್ ಸರಿ ಅಂತ ಹೇಳ್ತಾ ಇದ್ದೀನಿ,
ನರೇಂದ್ರ ಮೋದಿ ಅವರು ಸರಿಯಾದ ಕೆಲಸ ಮಾಡೋದು.
ಖಂಡಿತ ಕಟ್ಟಿದ್ದು ಹೇಳ್ತೇನೆ,
ಸೊ ಆದ್ದರಿಂದ ಆ ಲೆಕ್ಕಾಚಾರದಲ್ಲಿ ನೀವು ಮಾಡಿದ್ದು ಸರಿ, ಆವಾಗ ನರೇಂದ್ರ ಮೋದಿ ಅವರು ಮಾಡಿದ್ದು ಸರಿ.
ಖಂಡಿತ ಖಂಡಿತ
So this was a defamatory statement.
ಖಂಡಿತ.
Yes yes
ಅವರಿಗೆ ಅನಿಸಿದೆ ಅದು, ಅವರಿಗೆ ಅನಿಸಿದಾಗ ಅದು ಹೌದು.
ನಾನೊಂದು ಮಾತು ಹೇಳ್ಬೋದಾ?
ಓಕೆ,
ನಾನೊಂದು ಮಾತು ಹೇಳ್ಬೋದಾ?
sir sir ಹಾಗೆ ಹಾಗಿದ್ರೆ ಟೀಕೆಗೂ ಡಿಫಮೇಷನ್ಗೂ ಲೈನ್ ಅಳಸ್ ಹೋಗ್ಬಿಡುತ್ತೆ ಸರ್.
ಇನ್ನು ನಾವೊಂದು ಡಿಕ್ಷನರಿ ಮಾಡಬೇಕಾಗತ್ತೆ.
ಮಾ ಮಾನಹಾನಿಗೂ ಟೀಕೆಗೂ ಆ ಒಂದು ಲೈನ್ ಅಳಸ್ ಹೋಗ್ಬಿಡುತ್ತೆ ಸರ್.
ಅದು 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 ಕೋರ್ಟ್ ಡಿಸೈಡ್ ಮಾಡಲಿ, court decide ಮಾಡಲಿ, law decide ಮಾಡಲಿ.
Sir, we are wasting the court's time.
S
ಸಣ್ಣ ಸಣ್ಣ ವಿಷಯ ಕೋರ್ಟಿಗೆ ತೊಗೊಂಡೋದ್ರೆ ಸರ್, ನಾವೊಂದು ನಾನು ಒಂದು
ಇಲ್ಲ, ಈ ರೀತಿ ಈ ರೀತಿಯ ಒಂದು ಚರ್ಚೆ ಮನೀಶ್, ಈ ರೀತಿಯ ಒಂದು ಚರ್ಚೆ ನೋಡಿ, ನಾನು ಕಂಪ್ಲೇಂಟ್ ಕೊಟ್ಟದ ಕೂಡಲೇ ನಿಲುಮೆಯಲ್ಲಿ ಈ ರೀತಿಯ ಡಿಫಮೇಟರಿ ಇದ್ದದ್ದು ಎಲ್ಲ ಟಕ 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 ಡಿಲೀಟ್ ಆಗೋಗ್ಬಿಡ್ತು ಎಲ್ಲ.
ಅಂದರೆ ಅಂದರೆ ನಾನು ನಾನು ಭಯಪಡಿಸೋದ್ರಲ್ಲಿ ಯಶಸ್ವಿ ಆದೆ ಅಂತೀರಾ ತಾವು?
ಅಲ್ಲಿ ಭಯ ಅಲ್ಲ, ಅದು ನೀವು ದಯವಿಟ್ಟು ತಪ್ಪು ನೋಡಿ, ಭಯ ಭಯ ಅಲ್ಲ, ಇದು
ಅಲ್ಲಲ್ಲ ಅಲ್ಲ
ಮತ್ತೆ ಇದು ಈ ಮಾತಿನ ಅರ್ಥ
ಇದು ಒಂದು ಎಚ್ಚರಿಕೆ ಇರಬೇಕು. ಯಾರಿಗೂ ಗೊತ್ತಿಲ್ಲ ನೋಡಿ, social media it is in it is a new media, it is a new media, it is a new media.
sir sir ಅಲ್ಲ, exactly sir, exactly sir. ಆದರೆ ಆದರೆ ಅಲ್ಲಿ ನಿಲುಮೆಯಲ್ಲಿ ಬಂದಂಥ ಹಾಕಿದ ಕಮೆಂಟ್ಗಳನ್ನು ಒಬ್ಬ ಡಿಲೀಟ್ ಮಾಡ್ದ ಅಂದರೆ ಆತ ಡಿಫಮೇಟ್ರಿ ಹಾಕಿದ್ದ ಅಥವಾ ಮಾನಹಾನಿಕರವಾದದ್ದನ್ನೇ ಹಾಕಿದ್ದ ಅಂತನ?
ಅಜಿತ್
ಅಲ್ಲ ಅಂಥದ್ದು
ಒಬ್ಬ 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 ಪತ್ರಕರ್ತನಾಗಿ ನಾನು ಬರೆದಂಥ ಪ್ರತಿ ವರದಿಗೂ ನಾನು
ಇಲ್ಲ ಸ್ವಾಮಿ, ಇಲ್ಲ.
ಅಜಿತ್ if you
ನೀವು ನೀವು ಅದಕ್ಕೆ ನೀವು ಇಲ್ಲ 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 ಅಜಿತ್, ನೀವು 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 ಸ್ವಲ್ಪ ನೀವು ಸ್ವಲ್ಪ ಸ್ಟಡಿ ಮಾಡಿದ್ರೆ
ಬಾಧ್ಯಸ್ಥನಾಗಿರ್ತೀನಿ, ಹಾಕ್ಕೊಳ್ರಿ ಕೇಸು ಅಂತೀನಿ. ಅದು ಅದು ಅದನ್ನು ಅದನ್ನು B B
Ajit
ಗೊತ್ತಾಗ್ತದೆ. ನಾನು ಹೇಳಿದ್ದು ಆ ರೀತಿಯ ಡಿಫಮೇಟ್ರಿ ಇದ್ದದ್ದು. ಈಗ ಇದು ಒಂದು ತಿಂಗಳ ಹದಿನೈದು ದಿವಸದ ಹಿಂದೆ ಸಿದ್ದು ಬಗ್ಗೆ, ಸಿದ್ದು ಅಂತ ಏನೋ ಬರೆದದ್ದು ಮುಖ್ಯಮಂತ್ರಿಗಳ ಬಗ್ಗೆ, ಅದು ನಾನು ಕಂಪ್ಲೇಂಟ್ ಕೊಡುವವರೆಗಿತ್ತು, ಆ ನಂತರ ಡಿಲೀಟ್ ಮಾಡಿದ್ದಾರೆ. ನಾನು ಅದನ್ನೇ ಹೇಳ್ತಾ ಇರೋದು. ನಾನು ಆ ಕಂಪ್ಲೇಂಟ್ ಡಿಲೀಟ್ ಮಾಡಿದ್ದಕ್ಕೆ ಹೇಳ್ತಾ ಇಲ್ಲ. ಅದರ ಹಿಂದೆ ನಾ ನನಗೆ ಇವರ ಮೇಲೆ ಆ ರೀತಿಯ ದ್ವೇಷ ಸಾಧಿಸುವುದಾದಿದ್ರೆ ನಾನು ಬಿಟ್ಟಿಲ್ಲ.
yes yes yes
ಆದರೆ
ನಾನು ಹೇಳ್ತೇನೆ ಒಂದು ಒಂದು
Rakesh, before going to the break, ಆ ರೀತಿಯಾಗಿ ಕಂಪ್ಲೇಂಟ್ ರಿಜಿಸ್ಟರ್ ಆದ ತಕ್ಷಣ ನಿಲುಮೆಯಲ್ಲಿನ ಕೆಲವು ಪೋಸ್ಟ್ಗಳು, ಕೆಲವು ಕಮೆಂಟ್ಗಳು ಡಿಲೀಟ್ ಆಗ್ತವೆ ಅಂದರೆ ಅವು ಡಿಫಮೇಟ್ರಿನೇ ಆಗಿದ್ವು, ಮಾನಹಾನಿಕರವೇ ಆಗಿದ್ವು.
okay,
ಇದಕ್ಕಿಂತ ದೊಡ್ಡ ಪ್ರೂಫ್ ಇನ್ನೇನು ಬೇಕು ಅಂತ.
ನಿಲುಮೆಯಲ್ಲಿ ಇದು ನಮ್ಮ ಕವರ್ ಪೇಜಲ್ಲಿ ಇರುವಂಥದ್ದು. ಇದರಲ್ಲಿ ನಮ್ಮದು ಇನ್ಸ್ಟ್ರಕ್ಷನ್ಸ್ ಕ್ಲಿಯರ್ ಆಗಿದೆ.
ಅಲ್ಲಲ್ಲ, ಇನ್ಸ್ಟ್ರಕ್ಷನ್ ಎಲ್ಲ ಕ್ಲಿಯರ್ ಇದೆ.
ನನ್ನ ಸರ್ let me speak.
ಏನು ಏನು ಸಮಸ್ಯೆ
ನೀವು ಮಾತಾಡಿದಿರ, ನಾನು ಮಾತಾಡಿಲ್ಲ. ನೀವು ಮಾತಾಡಿದಾಗ ನಾನು ಮಾತಾಡಿಲ್ಲ. Let me speak. Last point, ಬರೆಯುವಾಗ ಸಾಮಾಜಿಕ ಸಾಮೂಹಿಕ ಜವಾಬ್ದಾರಿ ಗಮನದಲ್ಲಿರಲಿ, ಸಮಾಜದ ಹಿತಕ್ಕೆ ಧಕ್ಕೆ ತರುವಂಥ ಪೋಸ್ಟ್ಗಳನ್ನು ತೆಗೆದುಹಾಕಲಾಗುವುದು. ಇದನ್ನು ಹೇಳಿದ ಮೇಲೂ ನಾನು ಹೇಳೋದೇನು, ಪೋಸ್ಟ್ಗಳು ಈ ರೀತಿ ಪೋಸ್ಟ್ಗಳು ಬರ್ಬೋದು. ಫೇಸ್ಬುಕ್ಕಲ್ಲಿ ಒಂದು ಆಪ್ಷನ್ ಇದೆ ರಿಪೋರ್ಟ್ ಅಂತ. ಆ ರೀತಿ ತುಂಬ ರಿಪೋರ್ಟ್ ಮಾಡ್ತಾ ಇರ್ತಾರೆ. ಕೆಲವೊಂದು ಸರಿ ನಮಗೆ ಇನ್ಬಾಕ್ಸಲ್ಲಿ ಹೇಳ್ತಾರೆ ಈ ರೀತಿ ನಡೀತಾ ಇದೆ ಹೋಗಿ ನೋಡಿ. ನಾವು ಕೆಲಸ ಟೈಮಲ್ಲಿ ಒಂದೊಂದು ಸರಿ ತೆಗೆದಾಗ we we will go and delete.
ನಿಮ್ಮ ಸಮಸ್ಯೆ?
Sir, did you
ಅಲ್ಲ
So
did you do that sir? ನೀವು ಅದನ್ನು ಮಾಡಿದ್ರ ಸರ್?
ಅಲ್ಲಲ್ಲ ನೀವು ಅಲ್ಲಲ್ಲ
ಇನ್ನೊಂದಿದೆ ಅಲ್ಲ,
ಪೊಲೀಸ್ ಪೊಲೀಸ್ ಠಾಣೆ ಮೆಟ್ಲು ಹತ್ತೋದು ನಿಮಗೆ ಲಾಸ್ಟ್ ಆಪ್ಷನ್ ಆಗಿತ್ತಾ
ಸೊ
ಇಲ್ಲ ಇಲ್ಲ ನೀವು ಅವರ ಸಮಸ್ಯೆ ಏನಂದ್ರೆ ನೀವು ನಿಮ್ಮ ಆಶಯ ಎಲ್ಲ ಒಳ್ಳೇದು.
ಅಥವಾ ಅಥವಾ ಫಸ್ಟ್ ಆಪ್ಷನ್ ಆಗಿ ಅದನ್ನು ಬಳಸ್ಕೊಂಡು?
ಸಾಮಾನ್ಯವಾಗಿ ನಾನು ಈಗಲೂ ನಿಮ್ಮ ನಿಮ್ಮ ಆಶಯದ ಪ್ರಾಮಾಣಿಕತೆಯನ್ನು ಡೌಟ್ ಮಾಡೋದಿಲ್ಲ ರಾಕೇಶ್, ನಾನು ಹೇಳ್ತೇನೆ. ನಮ್ಮ ಸಮಸ್ಯೆ ಏನಂದ್ರೆ ಹದಿನೇಳು ಸಾವಿರ ಗ್ರೂಪ್ಗೆ ಸೇರಿಸಿದ್ರೆ ನಿಮ್ಗೆ ಅವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಆದಾಗ ಅದನ್ನು ಅದನ್ನು ಕ್ಲೋಸ್ ಮಾಡಬೇಕಿತ್ತು.
ಸರ್ ನಾವು ಮೊದಲು ನಾವು ಮೊದಲು what is the meaning of closing a group
ನಾನು ಅಷ್ಟೇ ಹೇಳೋದು. ಇವರು ಆ
Sir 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 sir
sir?
ನೀವು
ಇಲ್ಲ ಇಲ್ಲ ಇಲ್ಲ
ಅಂದರೆ ಅಂದರೆ
ಕಂಟ್ರೋಲ್ ಮಾಡ್ಲಿಕ್ಕೆ
sir sir
ನಿಮ್ಮ
ಅದು.
Sir,
ನೀವು ನೀವು
ಅಂದರೆ ನಿಮ್ಮ ವಿರುದ್ಧ ಒಂದು
you you are
ಒಂದು
ಬರೀತಾರೆ ಅಂದರೆ ಅವ್ರನ್ನ ಕ್ಲೋಸ್ ಮಾಡಿ, ನಿಮ್ಮ
you are you are the champion of freedom of expression sir.
ಎಕ್ಸಾಕ್ಟ್ಲಿ
ಈ ಸಂಸತ್ ಭವನವನ್ನು ಕಮೋಡ್ ಮಾಡಿ ವ್ಯಂಗ್ಯಚಿತ್ರ ತೆಗೆದಂಥ ಸಂದರ್ಭದಲ್ಲಿ ತಾವು ಹೇಳಿದ್ರಿ ಇದನ್ನು ನಾನು ಒಪ್ಕೊಳ್ಳೋದಿಲ್ಲ, ಆದರೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು
ಕಮೋಡ್ ಮಾಡಿ ತೋರಿಸ್ಬೋದು, ಸಮರ್ಥಿಸ್ಕೊಳ್ತೇನೆ.
ಖಂಡಿತ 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 ಖಂಡಿತ.
ಬೆಂಬಲಿಸ್ತೀನಿ ಅಂತ ಹೇಳಿದಂಥವ್ರು ನೀವು.
ಅಂದರೆ ಗ್ರೂಪನ್ನು ಕ್ಲೋಸ್ ಮಾಡೋದು ಅಭಿವ್ಯಕ್ತಿ ಸ್ವಾತಂತ್ರ್ಯವಲ್ವಾ, ಹರಣ ಅಲ್ವಾ
ಅಂಥವರು ನಿಲುಮೆ ಅನ್ನುವಂಥದ್ದು ಹದಿನೇಳು ಸಾವಿರ ಜನರ ಸದಸ್ಯರ ಒಂದು ಗ್ರೂಪನ್ನು ಕ್ಲೋಸ್ ಮಾಡಬೇಕಾಗಿತ್ತು ಅಂತ ಹೇಳುವಂಥದ್ದು.
ಅಲ್ಲಲ್ಲ, ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗದೇ ಇದ್ರೆ ನಿಮಗೆ ನಾನು ಹೇಳ್ತಾ ಇರೋದು, ನೀವು ಯಾರು ಆ ಯಾರೋ ಒಬ್ಬರು ಈಗ ನೋಡಿ, ಆ ಹುಡುಗರಿಗೆಲ್ಲ ಏನೂ ಗೊತ್ತಿಲ್ಲ.
ಸರ್? ಕಂಟ್ರೋಲ್ ಅಂತ ಸರ್. ಆಮೇ
ನಾನು ಬೇಕಾದ್ರೆ ಅವರ ಅವರನ್ನು ಕರ್ ನೀವು ಒಂದಿಬ್ಬರನ್ನು ತರಿಸ್ಬೇಕಿತ್ತು ನೀವು ಅವರನ್ನು. ನಾನು ನನ್ನ ಬಗ್ಗೆ ಹಿಂದೆನೂ ಬಂದಿತ್ತು. ನಾನು ನಾನು ಏನು ಇದಲ್ಲ, ನಾನು ನಿಮ್ಮ ಸುವರ್ಣ ಚಾನೆಲ್ನಲ್ಲೇ ನಾನು ಡಿಸ್ಕಷನ್ ಮಾಡಿ ಮನೆಗೆ ಹೋಗುವಾಗ ನನ್ನ ಫೋಟೋ ಹಾಕಿ ಇವನ ಮುಖಕ್ಕೆ ಆ್ಯಸಿಡ್ ಹಾಕಿ ಅಂತ ಬರೀತಿದ್ರು, ರಣಕಹಳೆ ಅಂತ ಒಂದು ಫೇಸ್ಬುಕ್ ಅಕೌಂಟ್. ಆ ಹುಡುಗರನ್ನು ಯಾರಂತ ವಿಚಾರಿಸಲಿಕ್ಕೆ ನಮ್ಮ ಹುಡುಗರು ಹೋದರೆ ಒಂದು ಗುಡಿಸಲಂತ ಮನೆಯಲ್ಲಿ ಒಂದು ವಿಧವೆ ತಾಯಿ, ಒಬ್ಬನೇ ಮಗ ಅವನು. ನಾನು ನನಗೆ ಐವತ್ತು ಶಾಕ್ ಇದು. ಈಗ ನೀವು ಮಲ್ಲು ಬಿರಾದರ್ನ ಹಿಸ್ಟ್ರಿ ಕೇಳಿ, ಆಂಜನೇಯ ರೆಡ್ಡಿನ ಹಿಸ್ಟ್ರಿ ಕೇಳಿ, ಇಲ್ಲದಿದ್ದರೆ ಅವನು ಯಾರು ಮಂಜು ಮಾಲೂರ್ನ ಹಿಸ್ಟ್ರಿ ಕೇಳಿ, ಎಲ್ಲ ಬಡವರು ಭಾಳ ಅಂತ ಅಂಥವರನ್ನು ಈ ರೀತಿ ನೀವು ನೀವು ಅವರನ್ನು ಗೈಡ್ ಮಾಡಿ ಅವರನ್ನು ಅವರ
ಸರ್ಗೆ ಈ ಎಷ್ಟು ಹಿಸ್ಟ್ರಿಗಳೆಲ್ಲ ಈ ಹಿಸ್ಟ್ರಿಗಳೆಲ್ಲ ಗೊತ್ತಿದೆ ಸರ್ಗೆ, ನೆಕ್ಸ್ಟ್ ದಿನ ಸಂಕಟ ಅಂತಾನೂ ಹೇಳ್ಕೊತಾರೆ. ಆದರೆ ಯಾರ್ಯಾರನ್ನ ಎ ಒನ್ ಮಾಡಬೇಕು, ಯಾರನ್ನ ಎಲ್ಲಿ ಕೂರಿಸ್ಬೇಕು, ಇದೆಲ್ಲ ಒಂದು
ಸ್ವಾಮಿ
ಎಸ್ ಎಸ್ ಎಸ್
ಲೀಗಲಿ ಆಗಿ ಕನ್ಸ್ಟ್ರಕ್ಟಿವ್ ಆಗಿ ಬರುತ್ತೆ.
ರಾಕೇಶ್ ರಾಕೇಶ್ ಅಲ್ಲಲ್ಲ, ನೀವು ನೀವು ನನ್ನನ್ನು ಏನಾದರೂ ತಿಳ್ಕೊಳ್ಳಿ,
ಒಂದು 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 yes yes sir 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 sir
ನಾನು ಏನು ತಿಳ್ಕೊಂಡಿಲ್ಲ sir.
ನಾನು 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 ಅದೇ ಸಂಕಟದಲ್ಲಿ ಈಗೂ ಇದ್ದೇನೆ.
It it is it is not between Dinesh Amin Mattu and Rakesh Shetty, so the nothing personal.
ನಾನು ನಾನು Rakesh ನಾನು ಕೇಳಿ, ನೀವು ನೀವು ನನಗಿಂತ ಅಲ್ಲ, ಒಂದು ಒಂದೇ ಒಂದು ಮಾತು ಹೇಳ್ತೇನೆ.
yes yes sir ಒಂದು ಒಂದು ಒಂದು
ನಾನು ನೀವು ಎಲ್ಲ ಏನೋ ಅಧಿಕಾರದ ದುರುಪಯೋಗ ಅದು ಇದು ಏನೋ ಬರ್ತಾ ಇದೆ, ನಾನು ಯಾರಿಗಾದರೂ ಒಬ್ಬ ಹೈ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಒಬ್ಬರನ್ನು ಬಿಟ್ಟರೆ ಅದಕ್ಕಿಂತ ಹೈಯರ್ ಆಫೀಸರ್ ನಾನು ಕಾಂಟ್ಯಾಕ್ಟ್ ಕೂಡ ಮಾಡಿಲ್ಲ ನಾನು.
ನೀವು ನಿಮ್ಮ ಸ್ಟೇಟಸ್ನೇ ನಾನು ಹೇಳ್ತೀನಿ, ನಿಮ್ಮ ಸ್ಟೇಟಸ್ನೇ ನಾನು ಓದ್ತೀನಿ.
ಯಾಕೆಂದ್ರೆ ಅಲ್ಲಲ್ಲ ಇರಲಿ, ಹೇಳಿ ಹೇಳಿ ಹೇಳಿ.
ಇದರಲ್ಲಿ ನೀವು ಹೇಳ್ತೀರಿ, ನಿಮ್ಮ ವಿವೇಕಾನಂದ ಅಂಕಣದ ವಿವಾದ ಸಮಯದಲ್ಲಿ ನನಗೆ ಪ್ರಾಣ ಬೆದರಿಕೆಯೊಡ್ಡುವ, ನಿಂದಿಸುವ ನೂರಾರು ಕರೆಗಳು, ಮೆಸೇಜ್ಗಳು ಬಂದಿದ್ದರೂ ನಾನು ಪೊಲೀಸರಿಗೆ ದೂರು ನೀಡಿರಲಿಲ್ಲ.
ಹೌದು, ಎಕ್ಸಾಕ್ಟ್ಲಿ, ಹೌದು
ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಒಂದಷ್ಟು ನಂಬರ್ಗಳನ್ನು ನೀಡಿ ಅವರಿಗೆ ಬುದ್ಧಿ ಹೇಳಿ ಎಂದಷ್ಟೇ ತಿಳಿಸಿದ್ದೆ.
ಹೌದು.
ಅಂದರೆ what is this sir? ಅಂದರೆ ಕಂಪ್ಲೇಂಟ್ ಕೊಡ್ಬೋದು, ಈ ಬುದ್ಧಿ
ಎಸ್ ಇಲ್ಲ ಇಲ್ಲ
ಇಲ್ಲ ಇಲ್ಲ ಕಂಪ್ಲೇಂಟ್ ಯಾಕೆ ನೋಡಿ
ಹೇಳಿ ಅನ್ನೋದು ಏನಿದು? ಇಲ್ಲ, what is ಏನು ಏನು ಸಂದೇಶ ಕೊಡುತ್ತೆ ಇದು?
ಸರ್ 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 ಅದ ಅಧಿಕಾರ ದುರುಪಯೋಗ ಅನ್ನುವಂಥ ಪ್ರಶ್ನೆಗೆ ಒಂದು ಒಂದು ಸಣ್ಣ ಬ್ರೇಕ್
ಇದು ಏನು ಸಂದೇಶ ಕೊಡುತ್ತೆ?
ಆ
ತೆಗೆದುಕೊಳ್ತಾ ಇದ್ದೀನಿ. ಬ್ರೇಕ್ ನಂತರ ಆ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಈ ಒಟ್ಟಾರೆ ಪ್ರಕರಣ ಫೇಸ್ಬುಕ್ ಮತ್ತು ಟ್ವಿಟರ್ನಂಥ ಸಾಮಾಜಿಕ ಜಾಲತಾಣಗಳಲ್ಲಿ ಬಾಯಿಗೆ ಬಂದಂತೆ ಬರೀತಾ ಹೋಗುವವರಿಗೆ ಒಂದು ಪಾಠ ಆಗಬೇಕು ಅನ್ನೋ ಆಶಯ ಕಂಪ್ಲೇಂಟ್ ಕೊಡೋದಕ್ಕಿಂತ ಮುಂಚೆ ನನಗಿತ್ತು ಅಂತ ದಿನೇಶ್ ಅಮೀನ್ ಮಠ್ ಅವರು ಹೇಳ್ತಾರೆ. ಅದು ಈಡೇರುತ್ತಾ? ಬ್ರೇಕ್ ಆದಮೇಲೆ ಆ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀನಿ. ಬ್ರೇಕ್ ನಂತರ ನ್ಯೂಸ್ ಅವರಿಗೆ ಮತ್ತೊಮ್ಮೆ ಸ್ವಾಗತ. ನೇರವಾಗಿ ಚರ್ಚೆ ವಿಷಯಕ್ಕೆ ಹೋಗ್ತಾ ಇದ್ದೀವಿ. ಚರ್ ದಿನೇಶ್ ಅಮೀನ್ ಮಠ್ ಅವರೇ, ನಿಮ್ಮ ಅಧಿಕಾರವನ್ನು ನೀವು ದುರುಪಯೋಗ ಪಡಿಸ್ಕೊಂಡ್ರಿ. ಕಂಪ್ಲೇಂಟ್ನಲ್ಲಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಅಂತಾನೆ ದೂರು ಕೊಟ್ಟಿದ್ದೀರಿ. ನೀವೊಬ್ಬ ಜನಸಾಮಾನ್ಯನಾಗಿ ಅಥವಾ ಮಾಜಿ ಪತ್ರಕರ್ತನಾಗಿ ದೂರನ್ನು ಕೊಟ್ಟಿಲ್ಲ ಅನ್ನುವಂಥದ್ದು.
ಒಬ್ಬ ನಾನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಆದ ಕೂಡಲೇ ನನ್ನ ವ್ಯಕ್ತಿ ಸ್ವಾತಂತ್ರ್ಯವನ್ನು ನಾನೇನು ಕಳೆದುಕೊಳ್ಳುವುದಿಲ್ಲ.
ಎಸ್
ನನಗೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಒಂದು ಕಾನೂನಿನಲ್ಲಿ ಏನೆಲ್ಲ ರಕ್ಷಣೆ ಇರುತ್ತೋ ನನಗೂ ಅಷ್ಟೇ ಇರುತ್ತೆ, ಅದಕ್ಕಿಂತ ಹೆಚ್ಚಿನದ್ದೇನೂ ಇರುವುದಿಲ್ಲ.
ಎಸ್
ಫಸ್ಟ್ ನನಗೆ ಯಾವ ಇಮ್ಯುನಿಟಿಗಳು ಇಲ್ಲ. I am not elected member, ನನಗೆ ಯಾವ ಇಮ್ಯುನಿಟಿನೂ ಇಲ್ಲ. ಫಸ್ಟ್ ಒಬ್ಬ ಮುಖ್ಯಮಂತ್ರಿ ವಿಧಾನಸೌಧದಲ್ಲಿ ಇದೆ ಅನ್ನೋ ಕಾರಣಕ್ಕಾಗಿ ಯಾರೂ ಬೈದರೂ ಕೂಡ ನಾನು ಬಾಯಿ ಮುಚ್ಕೊಂಡಿರಬೇಕು, ಕಣ್ಣು ಮುಚ್ಕೊಂಡಿರ್ಬೇಕಂತ ಹೇಳಿದರೆ ನಾನು ಆಗೋದಿಲ್ಲ. ನಾನು ಒಬ್ಬ ಸಾಮಾನ್ಯ ಮನುಷ್ಯ ಆಗಿದ್ದಾಗಲೂ ಕೂಡ ನಾಳೆ ಮುಖ್ಯಮಂತ್ರಿಗಳ ಮಾಧ್ಯಮ ಹೊರಗೆ ಹೋದ ಕೂಡ ನಾನು ಇದು ಎರಡೇ ನನ್ನ ನಾನು ಅದರಲ್ಲಿ ಬರೆದಿದ್ದೇನೆ, ನನ್ನ ಇಡೀ ಲೈಫಿನ ಫಸ್ಟ್ ಪೊಲೀಸ್ ಕಂಪ್ಲೇಂಟ್ ಇದು.
ಹ್ಞೂ ಹ್ಞೂ
ನಾನು ಇಲ್ಲಿಯವರೆಗೆ ಯಾರಿಗೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ. ನಾನು ಅವ್ರಿಗೆ ಆಗ ಹೇಳಿದರು, ವಿವೇಕಾನಂದರ ಬಗ್ಗೆ ನೀವು ಬರೆದಾಗ ನೀವು ಹೀಗೆ ಹೇಳಿದಿರಿ ಅಂತ. ಅದು ಅದರ ನಂತರ ನೀವು ಬೇಕಾದರೆ ಈ ಸೈಬರ್ ಬುಲ್ಲಿಂಗ್
ಆದರೆ ಆದರೆ ಭಾಳ ಕ್ಷುಲ್ಲಕ ಕಾರಣಕ್ಕಾಗಿ ಪೊಲೀಸ್ ಠಾಣೆಗೆ ಹೋದ್ರಿ ಅನ್ನುವಂಥ ವ್ಯಾಖ್ಯಾನ ಕೇಳಿ ಬರ್ತಾ ಇದೆ.
ಇಲ್ಲ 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 ನಿಮಗೆ ಅನಿಸ್ಬೋದು.
ಅಲ್ಲಲ್ಲ, ಕೇಳಿ ಬರ್ತಾ ಇರುವಂಥದ್ದು.
ನಾನು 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 ಭಾಳ ಸ್ವಾಭಿಮಾನಿ. ನನಗೆ ಯಾರೋ ಒಬ್ಬರು ಬೋಳಿ ಮಗ ಸುಳೆ ಮಗ ಅಂತ ಹೇಳಿದರೆ ನನಗೆ ಹರ್ಟ್ ಆಗುತ್ತೆ. ಅವನಿಗೆ ಚಪ್ಪಲಿ ಸವೆದು ಹೋಗುವಷ್ಟು ಹೊಡೆಬೇಕಂತ ಹೇಳಿದ್ರೆ ನನಗೆ ಹರ್ಟ್ ಆಗುತ್ತೆ. ನಿಮಗೆ ಹರ್ಟ್ ಆಗದಿದ್ದರೆ ನೀವು you are very very large hearted.
no, ಅಲ್ಲ, ಖಂಡಿ ಖಂಡ್ ಖಂಡ್ ಇಲ್ಲ, ಖಂಡಿತವಾಗಿ ಹರ್ಟ್ ಆಗುವಂಥದ್ದೇ, ಖಂಡಿತವಾಗಿಯೂ ಹರ್ಟ್ ಆಗುವಂಥದ್ದೇ.
ನಾನು ಅಷ್ಟು ಅಷ್ಟು ಲಾರ್ಜ್ ಹಾರ್ಟೆಡ್ ಅಲ್ಲ, ಅಷ್ಟು ಲಾರ್ಜ್ ಹಾರ್ಟೆಡ್ ಅಲ್ಲ ನಾನು. ಅದು ಒಂದು ಒಂದು part.
Yes yes
ಅದಕ್ಕಿಂತಲೂ ಮುಖ್ಯವಾದ್ದು ಈ ರೀತಿ ಕಂಟಿನ್ಯೂ ಆಗಬಾರ್ದು. ಸೋಷಿಯಲ್ ಮೀಡಿಯಾವನ್ನು ಈ ರೀತಿ ಮಿಸ್ಯೂಸ್ ಮಾಡೋದು ಒಂದು ಒಳ್ಳೆ ಮೀಡಿಯಾ ಇದು. ಇವತ್ತು ಸೋಷಿಯಲ್ ಮೀಡಿಯಾ ನಿಮ್ಗೆ ಗೊತ್ತಿದೆ, ಅರಬ್ ಸ್ಪ್ರಿಂಗ್ನ ಕತೆ ಗೊತ್ತಿದೆ. ಇವತ್ತು ಶೋ ನಾನು ಅದು ಅದರ ಸೋಷಿಯಲ್ ಮೀಡಿಯಾದ ಭಾಳ ದೊಡ್ಡ ಪ್ರಾಬ್ಲಮ್ ಏನು ಗೊತ್ತಾ, ಈಗ ನೀವು ಮೀಡಿಯಾ ನಿಮಗೊಂದು ಅಕೌಂಟೆಬಿಲಿಟಿ ಇದೆ, ಅಲ್ಲಿ ಫೇಸ್ಲೆಸ್ ಆಗಿ ಬರ್ಬೋದು.
yes yes yes
ನೀವು ಆ ಮಿಸ್ಯೂಸನ್ನು ತಡೆಬೇಕೆನ್ನುವ ಒಂದು ಉದ್ದೇಶ ಕೂಡ ಐತೆ ನನಗೆ. ಅದಕ್ಕೆ ನಾನು ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಮಾಡ್ತೇನೆ. ನೀವು ಕಂಪ್ಲೇಂಟ್ ಅಧಿಕಾರದ ದುರುಪಯೋಗ ಅಂತ ಆದರೆ ನಾನು ವೆರಿ ನೆಕ್ಸ್ಟ್ ಡೇ ರಾಕೇಶ್ ಅವ್ರನ್ನ ಅರೆಸ್ಟ್ ಮಾಡಿಸ್ತಾ ಇದ್ದೆ. ನಾನು ಮಾಡಿಲ್ಲ, ನಾನು ಪೊಲೀಸರ ಮೇಲೆ ಪ್ರೆಷರ್ ಹಾಕಿಲ್ಲ.
yes
ನಾನು ಅಷ್ಟು ಮಾತ್ರ ಅಲ್ಲ, ನಾನು ಅವ್ರನ್ನ ಅರೆಸ್ಟ್ ಮಾಡಿ ನಾನು ಇವತ್ತು ಹೇಳ್ಬಾರ್ದು, ನಾನು ಅರೆಸ್ಟ್ ಮಾಡಬೇಡಿ ಅಂತಲೇ ಹೇಳಿದ್ದು. ಅವ್ರು ಬೇಕಾದರೆ ಬೇಲ್ ತಗೊಳ್ಳೋದಾದ್ರೆ ತಗೊಳ್ಳಿ. ಯಾರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅವರ ಮೈ ಮುಟ್ಲಿಕ್ಕೆ ಬಿಟ್ಟಿಲ್ಲ. ಅವರ ಮೇಲೆ ಯಾವ ನೀವು ಕೇಳಿ, ಅವರು ಆಂಟಿಸಿಪೇಟ್ ಬೇಲ್ ತಗೊಂಡಿದ್ದಾರೆ. ಆ ಈಗ ಮಲ್ಲು ಬಿರಾದರ್ ಅವರು ಅವರು ಆಂಟಿಸಿಪೇಟ್ ಬೇಲ್ ತಗೊಂಡಿಲ್ಲ, ಸಾತ್ವಿಕ್ ತಗೊಂಡಿಲ್ಲ. ಸಾತ್ವಿಕ್ ಇವರು ಇಷ್ಟೆಲ್ಲ ಹೇಳ್ತಾರಲ್ಲ, Satwik ನಿಲುಮೆಯನ್ನ ಒಂದು
yes Rakesh Rakesh ಇಡೀ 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 ಕಂಪ್ಲೇಂಟ್ ಹಿಂದೆ ಒಂದು ಸದಾಶಯ ಇತ್ತು, ಜವಾಬ್ದಾರಿಯುತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವರ್ತಿಸಲಿ ಅನ್ನೋ ಸದಾಶಯದಿಂದ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅನ್ನೋದು. ಒಪ್ಕೊಳ್ತೀರಾ ದಿನೇಶ್ ಅವರ ಈ ವಾದವನ್ನು ತಾವು?
ಸೊ ದಿನೇಶ್ ಅಮೀನ್ ಮಟ್ ಅವ್ರು ಏನು ಹೇಳಿದ್ರು, ಬೈಗುಳ, ಆ ರೀತಿ ಬೈಗುಳ ಯಾರು ಯಾರಿಗಾದರೂ ಬೈಲಿ, ಎಲ್ಲರ ತಾಯಿ ಒಂದೇ, ತಾಯಿ ಗೌರವಾನ್ವಿತಳು, ಯಾರಿಗೆ ಬೈದರೂ ಅದು ತಪ್ಪು.
Yes yes
ಸೊ ಆ ರೀತಿ ಆದಾಗ ಫಸ್ಟ್ ಸ್ಟೆಪ್ ದಿನೇಶ್ ಸರ್ ಏನು ಮಾಡಿದ್ದಾರೆ, they asked ಯಾರ್ಯಾರು ಬರೆದ್ರು ಅವ್ರಿಗೆ ಕೇಳಿದ್ದಾರೆ, ಕ್ಷಮೆ ಕೇಳಿ ಮತ್ತು ಇದು ಮಾಡ್ಕೊಳ್ಳಿ, ಎಲ್ಲೆಲ್ಲಿ ಇದು ಮಾಡಿದರೆ ಅಲ್ಲಿ ಅವ್ರು ಕ್ಷಮೆ ಕೇಳಿದ್ದಾರೆ ಒಂದು.
ನೀವು ತಪ್ಕೊಳ್ಳಿ, ಅಲ್ಲಿ ಕ್ಷಮೆ ಕೇಳಿ ಅಂತ ಹೇಳಿಲ್ಲ.
Sir sir let me speak let me speak let me speak ಅಲ್ಲ ನಾನು ಕೊಡ್ತೀನಿ,
ಕೇಳಿ ಅಲ್ಲ, ನೀವು ಫ್ಯಾಕ್ಟ್ಸ್ ಇರ್ಬೇಕು, ಅಲ್ಲಿ ಕ್ಷಮೆ ಕೇಳಿ ಅಂತ ಇಲ್ಲ. ನೀವು ತೆಗೆದು ತೋರಿಸಿ, ಹಾಂ ಕ್ಷಮೆ ಕೇಳಿ ಅಂತ ಹೇಳಿ.
want I'll give.
ತಾವು ತಾವು
ಓಕೆ, ಒಂದು ಅದು.
ತಾವು ತಾವು ದಿನೇಶ್ ಅನ್ನುವಂಥವ್ರಿಗೆ ಹಾಕಿರೋ ಮೆಸೇಜನ್ನು ಕಳಿಸಿದ್ರಿ ನನಗಿಲ್ಲಿ. ಆಂಜನೇಯ ವಿವೇಕಾನಂದರ ಬಗ್ಗೆ ನಾನು ಬರೆದ ಲೇಖನಕ್ಕೆ ಕೊಳಕು ಭಾಷೆಯಲ್ಲಿ ನೀನು ನೀಡಿದ ಪ್ರತಿಕ್ರಿಯೆಯನ್ನು ವಾಪಸ್ ಪಡೆದು ಕ್ಷಮೆ ಕೇಳುವುದು ನಿನ್ನ ಆರೋಗ್ಯಕ್ಕೆ ಒಳ್ಳೆಯದು. ನಾನೇ ಕಾನೂನು ಕ್ರಮದ ಮೂಲಕ ನಿನ್ನ ಆರೋಗ್ಯ ಸುಧಾರಣೆಗೆ ಹೊರಟರೆ ನಿನ್ನದು ನಾಯಿ ಪಾಡಾಗುತ್ತದೆ.
ಆಂಜನೇಯ ರೆಡ್ಡಿಗೆ
ಇದು ಸಲಹೆ ಎಂದಾದರೂ ತಿಳಿದುಕೋ, ಇಲ್ಲವೇ ಎಚ್ಚರಿಕೆ ಎಂದಾದರೂ ತಿಳಿದುಕೋ.
ಸೊ ಈ ಎಚ್ ಈ ಈ ಟೋನ್ ಹೇಗಿದೆ, ಈ tone whatever may be the tone. So ಕ್ಷಮೆಗೆ ಕೇಳಿದರು, ಅವ್ನು ಕ್ಷಮೆ ಕೇಳಿದ್ದಾನೆ. ಸೊ ಇದೊಂದು ಸದಾಶಯದ ಕಂಪ್ಲೇಂಟ್ ಆದರೆ ಕ್ಷಮೆ ಕೇಳಿದ್ದಾರೆ, ಒಂದು ಸದ್ಭಾವನೆ ಆಗಿದ್ದರೆ ಮುಗೀತಾ ಇತ್ತು. ನೆಕ್ಸ್ಟ್ ಡೇ ಕಂಪ್ಲೇಂಟ್ ಕೊಡೋದಾದರೆ ಕ್ಷಮೆ ಯಾಕೆ ಕೇಳಬೇಕಿತ್ತು? ಇದು ಒಂದು. ಸೊ ಈ ಹುಡುಗರದ್ದು ಏನೋ ತಪ್ಪಿದೆ ಈ ವಿಷಯದಲ್ಲಿ, fine. So as an admin ನಾನು ಏನು ಮಾಡಬೇಕಿತ್ತು, ಕಮೆಂಟ್ಸ್ಗಳನ್ನು ಡಿಲೀಟ್ ಮಾಡಿದ್ದೀನಿ. I'm going to quote one more point of Dinesh
ನೀವು ಅಧಿಕಾರ
ಎಸ್ ಎಸ್
sir.
ದುರುಪಯೋಗದ ಕೇಳ್ತಾ ಇದ್ರೆ ಅದಕ್ಕೆ ಆನ್ಸರ್ ಮಾಡಿ ನೀವು.
ಬರ್ ಸರ್, let me speak. ಈಗ ದಿನೇಶ್ ಅವರು ಯಾವುದೋ ಒಂದು ಟಿ ವಿ ಚಾನೆಲ್, ನಾನು ಹೆಸರು ತಗೊಳ್ಳೋದಿಲ್ಲ ಇಲ್ಲಿ, ಆಗಿದ್ದ ಒಂದು ಚರ್ಚೆಯಲ್ಲಿ ಒಂದು ಸಾಲು ಸೇರಿಸ್ತಾರೆ, ಯಾರದೇ ವಿರುದ್ಧ ಆರೋಪ ಮಾಡುವ ಆರೋಪಿಯ ಅಭಿಪ್ರಾಯ ಪಡೆಯಬೇಕೆಂಬುದು ಪ್ರತಿ ಪತ್ರಿಕಾ ವೃತ್ತಿಯ ಪ್ರಾಥಮಿಕ ಪಾಠ.
ಅಲ್ಲಲ್ಲ, ಎಲ್ಲೆಲ್ಲಿ ನೀವು
ಹ್ಞೂ ಹ್ಞೂ ಎಸ್ ಅವಲ್ಲ, ನೀವು ಅಧಿಕಾರ ದುರುಪಯೋಗದ ಆರೋಪ ಮಾಡ್ತಿರಲ್ಲ, ಅದು ಅದು ಒಂದು ವೇಳೆ ನಾನು ಮಾಡಿಕೊಂಡಿದ್ದೆ ಆಗಿದ್ರೆ ನೀವು ಜೈಲಿನಲ್ಲಿ ಇರ್ತಿದ್ರಿ ಇಷ್ಟೊತ್ತಿಗೆ ಅಂತ.
ಸೊ ಇವರಿಗೆಲ್ಲ ಇದು ಮಾಡಿದರು. ನನ್ನ ಒಂದು ಸೊ ನನ್ನ ಒಂದು ಮಾತನ್ನು ನನ್ನ ಒಂದು ಮಾತು ಆ್ಯಸ್ ಅನ್ ಅಡ್ಮಿ, ಈಗ ನನ್ನ ಅವರು ಫಸ್ಟ್ ಅಕ್ಯೂಸ್ ನಂಬರ್ ಒನ್ ಅಂತ ಮಾಡುವಾಗ ದಿನೇಶ್ ಅವ್ರು ನನ್ನ ಕೇಳ್ಬೋದಿತ್ತು, ನನ್ನ ಅಭಿಪ್ರಾಯ ಪಡ್ಬೋದು, ನೀವು ಅಡ್ಮಿನ್ ಆಗಿ ನೀವು ಮಾಡಿದ್ದೀರಾ, ಇದೊಂದು ಸದಾಶಯ ಸದ್ಭಾವನೆಯ ಕೆಲ ಇದಾಗಿದ್ದರೆ ಅಡ್ಮಿನ್ ಆಗಿ ನೀವು ನಿಮ್ಮ ಜವಾಬ್ದಾರಿ ನಿರ್ವಹಿಸಿದ್ದೀರಾ. Then I would answer, ಮಾಡಿದ್ದೀನಿ ಇಲ್ಲ ಮಾಡಿಲ್ಲ.
ಎಸ್,
ಓಕೆ, ನಾ ಅವರು ಅವರ ಎಕ್ಸ್ಪೀರಿಯನ್ಸ್ ಅಷ್ಟು ನನ್ನ ವಯಸ್ಸಾಗಿದೆ, ಅವ್ರ ಕ್ಷಮೆ ಕೇಳೋದ್ರಿಂದ ನಾನು ಚಿಕ್ಕವನು ಆಗೋದಿಲ್ಲ ಅಥವಾ ಅವ್ರು ದೊಡ್ಡವರು ಆಗೋದಿಲ್ಲ.
ಆದರೂ ನೀವು ಕ್ಷಮೆ ಕೇಳೋದಿಲ್ಲ ಅಂತ ಹೇಳಿದ್ರಿ ಒಂದು ಪತ್ರಿಕೆಗೆ ನೀಡಿದಂಥ ಟೆಲಿಫೋನಿಕ್ ಸಂ
ಸೊ ಸೊ ನಾ ಈಗ ನಾನು ಹೇಳೋದೇನು, ಈಗ ನಾನು ಆ್ಯಸ್ ಅನ್ ಅಡ್ಮಿನ್ ನಾನು ಏನು ಮಾಡಬೇಕಿತ್ತು, ಅಡ್ಮಿನ್ ಧರ್ಮವನ್ನು ನಾನು ನಿರ್ವಹಿಸಿದ್ದೀನಿ.
ಹ್ಞೂ ಹ್ಞೂ
ಸೊ ಅದಕ್ಕಿಂತ ಹೆಚ್ಚು ನಾನು ಇನ್ನೇನು ಮಾಡಲಿಕ್ಕಾಗೋದಿಲ್ಲ.
ಎಸ್ ಮನೀಶ್
ಅಲ್ಲೇ ಸಮಸ್ಯೆ ಇರೋದು ರಾಕೇಶ್.
ಎಲ್ಲಾದರೂ ಹೋಗಿ ನೇಣು ಹಾಕೋಬೇಕು ಅಂದರೆ
ಮನೀಶ್ ಮನೀಶ್
ರಾಕೇಶ್
ಹಾಕೋಬೇಕಷ್ಟೇ.
ಮನೀಶ್ ಇಂಟರ್ನೆಟ್ನಲ್ಲಿ ಬಾಯಿಗೆ ಬಂದಂತೆ ಬರೆಯೋರಿಗೆ ಪಾಠ ಆಗಬೇಕು ಅಂದರೆ ಇಂಥ ಪ್ರಕರಣಗಳು ದಾಖಲಾಗಬೇಕು ಅನ್ನೋ ವಾದ ಒಪ್ಕೊಳ್ತೀರಾ ನೀವು?
ರಾಕೇಶ್ ನೀವು
ಅಲ್ಲ, ಎಲ್ಲೇ ತಪ್ಪಾಗಿ ಕೆಲಸ ಮಾಡಿದವ್ರಿಗೆ ಪ್ರತಿಕ್ರಿಯೆ ಕೊಡಲೇಬೇಕು, ಅದು ಕಾನೂನು ರೀತಿ ಏನು ಕ್ರಮ ಮಾಡಬೇಕು ಅದು ಮಾಡಲೇಬೇಕು. ಆದರೆ ಹೆದರಿಸಬಾರ್ದು ಒಂದು. ಎರಡನೇದು ನಾನು ನಿಮಗೆ.
ಎಸ್ ಎಸ್ ನಾನು ನಾನು ಬರ್ತೀನಿ. ಚಕ್ರವರ್ತಿ ಸೂಲಿಬೆಲೆ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ನೀವು ನೀವು
ಚಕ್ರವರ್ತಿ, ನಾನು ನಮಸ್ಕಾರ
ನಮಸ್ತೆ ನಮಸ್ತೆ ಹೇಳಿ.
ಸರ್. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅನ್ನುವಂಥ ಕಾರಣಕ್ಕಾಗಿ ಬಾಯಿಗೆ ಬಂದಂತೆ ಬರೀತಾ ಹೋಗಬಾರ್ದು. ಒಬ್ಬ ಒಬ್ಬ ಚುನಾಯಿತ ಮುಖ್ಯಮಂತ್ರಿಗಳಿಗೆ ಮೂರ್ಖ ಮುಠಾಳ ಅನ್ನುವ ಶಬ್ದಗಳನ್ನು ಬಳಸ್ತಾ ಹೋದರೆ ಅದರ ಪಾಡು ಹೀಗಾಗತ್ತೆ, ಕಂಪ್ಲೇಂಟ್ ಆಗುತ್ತೆ, ಕೇಸ್ ಆಗುತ್ತೆ, ಕೋರ್ಟ್ಗೆ ಓಡಾಡಬೇಕಾಗತ್ತೆ.
ಹ್ಮ್ ಕರೆಕ್ಟ್. ಹ್ಮ್ ಸರಿ,
ಈ ವಾದದಲ್ಲಿ ಏನು ತಪ್ಪು ಕಾಣಿಸ್ತಾ ಇದೆ?
ವಾದದಲ್ಲಿ ಖಂಡಿತವಾಗ್ಲೂ ತಪ್ಪಿಲ್ಲ. ಆದ್ರೆ ಅದು ಚುನಾಯಿತ ಮುಖ್ಯಮಂತ್ರಿ ಹೇಳಿದಾಗ ಮಾತ್ರ ಆಗತ್ತೆ, ಚುನಾಯಿತ ಪ್ರಧಾನಮಂತ್ರಿ ಹೇಳಿದಾಗ ಆಗೋದಿಲ್ಲ ಅನ್ನೋದು ನೋವಿನ ಸಂಗತಿ. ಯಾರೋ ಒಬ್ರು ಟಾಯ್ಲೆಟ್ ನಲ್ಲಿ ಇರೋ ಟಾಯ್ಲೆಟ್ ನ ಸಂಸತ್ನ ಟಾಯ್ಲೆಟ್ ಗೆ ಹೋಲಿಸಿ ಹಾಕಿರೋದನ್ನ ಶೇರ್ ಮಾಡಿದಾಗ ಅದು ತಪ್ಪಾಗಲ್ಲ ಅನ್ನೋದು. ಎಲ್ಲಕ್ಕಿಂತ ಹೆಚ್ಚು ಮೂರು ವರ್ಷಗಳ ಹಿಂದೆ ವಿವೇಕಾನಂದರ ಕುರಿತಂತೆ ಅವಹೇಳನಕಾರಿಯಾಗಿ ಬರೆದಾಗ ನೀವು ಆ ವಿವೇಕಾನಂದರ ಲೇಖನದ ಆರಂಭದ ಸಾಲುಗಳನ್ನು ತೆಗೆದು ನೋಡಿದ್ರೆ ಗಾಬರಿ ಆಗುತ್ತೆ.
ನೀವು ಸರಿಯಾಗಿ ಓದಿ ಸ್ವಾಮಿ ಆ ಲೇಖನವನ್ನ, ಮತ್ತೆ ಮತ್ತೆ ಅವಹೇಳನಕಾರಿ ಅಂತ
ಎರಡನೇದು ಎರಡನೇದು
ಇಲ್ಲ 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 ಎಸ್ ಎಸ್
ಹೇಳ್ತಾ ಇದ್ರಿ ನೀವು. ಇದರ ಬಗ್ಗೆ ಬನ್ನಿ.
ಅಜಿತ್, ನಾನು ಹೇಳೋದು ಕೇಳ್ಬಿಡಿ,
ಅವಹೇಳನಕಾರಿ ಆದ್ರೆ ನೀವು
ಚಕ್ರವರ್ತಿ ಸರ್ ಚಕ್ರವರ್ತಿ ಸರ್ ಮೂರು ವರ್ಷದ
ನಾನು ಹೇಳೋದು ದಯವಿಟ್ಟು ಕೇಳ್ಬಿಡಿ.
ಕೋರ್ಟ್ಗೆ ಹೋಗಿ.
ಹಿಂದಿನ ಮೂರು ವರ್ಷದ ಹಿಂದಿನ ಲೇಖನದ ಸುದ್ದಿಗೆ ಹೋಗೋದು ಬೇಡ, ಆ ಆ
ಅವಹೇಳನಕಾರಿ ಅಂದ್ರೆ ಏನರ್ಥ? ಯಾವ ಶಬ್ದ ಅವಹೇಳನಕಾರಿ ಅಂದ್ರೆ ನೀವು
ಅಲ್ಲಲ್ಲ ಅಲ್ಲಲ್ಲ ನಾ ಇಲ್ಲ ಇಲ್ಲ
ಸುದ್ದಿಗೆ ಹೋಗೋದು ಬೇಡ, ಈಗ ಆ ಸುದ್ದಿಗೆ ಹೋಗೋದು ಬೇಡ.
ನೀವು ಕನ್ನಡ ಸರಿಯಾಗಿ ಓದ್ಲಿಕ್ಕೆ
ಒಂದು
ನೋ ನೋ
ಕಲೀರಿ.
ಅಜಿತ್ ಅಜಿತ್ ಇಲ್ಲಿ ನಾನು ಕಂಪ್ಲೀಟ್
ಯಾವ ಅವಹೇಳನಕಾರಿ ಅದರಲ್ಲಿ?
That is that that is a different subject altogether.
ಮಾಡ್ಲೇಬೇಕು. ಈ ಈ
ದಯವಿಟ್ಟು ಅಲ್ಲಿಗೆ ಬೇಡ, ದಯವಿಟ್ಟು.
ಅವಹೇಳನಕಾರಿ ಯಾವುದು ಅದರಲ್ಲಿ ಹೇಳಿ?
ಎಸ್ ಸರ್ ಸರ್
ಒಂದು ನಿಮಿಷ ಕೇಳಲೇಬೇಕಲ್ಲ, ಕೇಳಲಿಲ್ಲ
ಏನು
ದಯವಿಟ್ಟು
ಅಂತಂದ್ರೆ ಅದಾದ್ಮೇಲೆ ಒಂದು ಕ್ಷಮಾಪಣೆ ಪತ್ರವನ್ನು ಅವರೇ ಪ್ರಕಟಿಸಿದ್ದಾರೆ.
ಅವಹೇಳನಕಾರಿ ಇದೆ ಅದರಲ್ಲಿ? ಏನು ಅವಹೇಳನಕಾರಿ ಇದೆ ಚಕ್ರವರ್ತಿ ಸೂಲಿಬೆಲೆ ಅವರೇ?
ಕ್ಷಮ ಅವರ ಕ್ಷಮಾಪಣೆ ಪತ್ರ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಅವಹೇಳನಕಾರಿಯಾಗಿ ಮಾಡಿದ್ದೀರಿ ಅಂತ.
ಯಾವ ಕ್ಷಮೆ? ನಾನು ಕ್ಷಮೆ ಕೇಳಿಲ್ಲ. ಮತ್ತೆ ಮತ್ತೆ ಸುಳ್ಳನ್ನು ಹೇಳ್ಬೇಡಿ ಇಲ್ಲಿ.
ಅದಾದ್ಮೇಲೆ ಮೂರು ದಿನಗಳ ನಂತರ ಮೂರು ದಿನಗಳ ನಂತರ ಅಭಿವ್ಯಕ್ತಿಯಲ್ಲಿ ಅಭಿವ್ಯಕ್ತಿಯಲ್ಲಿ ನಾನು ಸೋತು ಹೋಗಿದ್ದೇನೆ,
ನಾನು ಕ್ಷಮೆ ಕೇಳಿಲ್ಲ, ಕೇಳುವುದಿಲ್ಲ. ನೀವು ಸುಮ್ಮನೆ,
ದಯವಿಟ್ಟು ದಯವಿಟ್ಟು ಚಕ್ರವರ್ತಿ ಸೂಲಿಬೆಲೆ ಅವರೇ, ಒಂದು ನಿಮಿಷ
ಸಂವಹನ
ನಾನು ಕ್ಷಮೆ ಕೇಳಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ದಿನೇಶ್ ಸರ್ ದಿನೇಶ್ ಸರ್ ಒಂದು ನಿಮಿಷ, ದಿನೇಶ್ ಸರ್ ಒಂದು ನಿಮಿಷ, ಚಕ್ರವರ್ತಿ ಸರ್
ಸೋತು ಹೋಗಿದ್ದೇನೆ ಅಂತ ಬರೆದಿರೋದು ಅದು ಸ್ಪಷ್ಟ ಕ್ಷಮಾಪಣೆ ಅಲ್ಲದೆ ಮತ್ತೇನು?
ಸುಳ್ಳಿನ ಮೇಲೆ ಸುಳ್ಳು ಹೇಳ್ಬೇಡಿ.
ಚಕ್ರವರ್ತಿ ಸರ್ ಚಕ್ರವರ್ತಿ ಸರ್ ಚಕ್ರವರ್ತಿ ಸರ್ ಚಕ್ರವರ್ತಿ ಸರ್
ನಾನು ಕ್ಷಮೆ ಕೇಳಿಲ್ಲ ಅದರಲ್ಲಿ,
ಸಂಗತದಲ್ಲಿ ನೀವೊಂದು ಇದು ಮಾಡಿದ್ರಿ,
ನಮ್ಮ ನಮ್ಮ ಸಬ್ಜೆಕ್ಟ್ ಆಫ್ ಡಿಸ್ಕಷನ್ ಅನ್ನ ಈ ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿಟ್ಕೊಳ್ಳೋಣ.
ನಾನು ಕ್ಷಮೆ ಕೇಳಿಲ್ಲ, ಮತ್ತೆ ಹೇಳ್ತಾ ಇದ್ದೇನೆ ನಾನು. Why should I?
Ajit Ajit ಒಂದೇ ಒಂದ್ ನಿಮಿಷ, ಅಜಿತ್ ಅಜಿತ್ ಒಂದೇ ಒಂದ್ ನಿಮಿಷ ದಯವಿಟ್ಟು ಕೇಳಿ.
S,
ಅವ್ರು ತುಂಬಾ ಆಕ್ರೋಶಕ್ಕೊಳಗಾಗ್ಬಿಡಿ ಸರ್, ನಿಮ್ ಬಗ್ಗೆ ಅಪಾರವಾದ ಗೌರವ ಇದೆ, ಸ್ವಲ್ಪ ಆರಾಮಾಗಿ ಕೇಳಿ, ಆರಾಮಾಗಿ ಕೇಳಿ. ನೀವು ಕ್ಷಮೆ ಕೇಳಲಿಲ್ಲ ಇಲ್ಲದೆ ಇರ್ಬೋದು.
ನೀವು ಆರಾಮಾಗಿ ಹೇಳಿ, ಸುಳ್ಳು ಹೇಳ್ಬೇಡಿ. ಆರಾಮವಾಗಿ ಸುಳ್ಳು ಹೇಳೋದಕ್ಕಿಂತ
ಸಂವಹನ, ನಾನ್ ನಾನ್ ಆರಾಮಾಗಿದ್ದೀನಿ, ನಾನು ಬಹಳ ಕೂಲಾಗಿ ಹೇಳ್ತಿದ್ದೀನಿ.
ಅದನ್ನೇ ಹೇಳಿದ್ದು, ಆ ಕೂಲಾಗಿ ಸುಳ್ಳು ಹೇಳ್ಬಾರ್ದು ಅಂತ.
ಸಂವಹನದಲ್ಲಿ ಸಂವಹನದಲ್ಲಿ ನಾನು ಸೋತಿದ್ದೇನೆ ಅಂತ ಹೇಳಿದ್ಮೇಲೆ ಸೋತಿರೋದೇ ಅದು, ಅದು ಕ್ಷಮೆಯೇ.
ಇಲ್ಲ, ದಯವಿಟ್ಟು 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 sir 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 sir
ಸಂವಹನದಲ್ಲಿ ನಾನು ಸೋತಿದ್ದೀನಿ ಬಿಡಿ, ಆ ವಿಚಾರ ಬಿಡಿ.
joke ಅದು, ಜೋಕ್
ಆದ್ರೆ ನನಗೊಂದು ಪ್ರಶ್ನೆ
sir ಈ ಈ
ನೀವು ಹೇಳ್ತಾ ಇದ್ದೀರಿ.
ಹೇಳಿ, ಚುನಾಯಿತ ಕಮಾನ್ ಖಂಡಿತವಾಗಿಯೂ I am
ಪ್ರಕರಣದ ವಿಷಯಕ್ಕೆ ಬರೋಣ. ಚಕ್ರವರ್ತಿ ಸರ್, ಈ ಪ್ರಕರಣದ ವಿಷಯಕ್ಕೆ
ನಾನು
ready,
ಬರೋಣ.
ನಿಮ್ಮಂತರನ್ನು ಉದ್ದೇಶಿಸಿ ಹೇಳಿದ್ದು, ನಿಮ್ಮನ್ನು
ಅದಕ್ಕೆ ಬರ್ತಿದ್ದೀನಿ.
ಚಕ್ರವರ್ತಿ ಸರ್, ಚಕ್ ಚಕ್
ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಲ್ಲ ಅಂತ, ಅದರಲ್ಲಿ
ಈಗ ಈಗ
ಚಕ್ರವರ್ತಿ ಅವರೇ ಚಕ್ರವರ್ತಿ
ಸೋತಿದ್ದೇನೆ ಅಂತ.
ಈಗ ಅದಕ್ಕೆ ಬರ್ತಿದ್ದೀನಿ, ಅದಕ್ಕೆ ಬರ್ತಿದ್ದೀನಿ ಅಜಿತ್, ಅಜಿತ್ ಅದಕ್ಕೆ ಬರ್ತಿದ್ದೀನಿ.
ಅವರೇ ದಯವಿಟ್ಟು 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 ಈ ಪ್ರಕರಣದ ವಿಷಯಕ್ಕೆ ಬರೋಣ. ದಯವಿಟ್ಟು ಈ ಪ್ರಕರಣದ ವಿಷಯಕ್ಕೆ ಬರೋಣ. ಒಬ್ಬ ಚುನಾಯಿತ ಮುಖ್ಯಮಂತ್ರಿಗೆ ಬಳಸಬಹುದಾದಂಥ ಭಾಷಣ ಅದು, ದೂರು ಕೊಟ್ಟರೆ ಅದರಲ್ಲಿ ಏನು ತಪ್ಪು ಅನ್ನೋ ಪ್ರಶ್ನೆ ಇದೆ.
ಮುಖ್ಯಮಂತ್ರಿಯ ವಿರುದ್ಧವಾಗಿ ಖಂಡಿತವಾಗಿಯೂ ಖಂಡಿತವಾಗಿಯೂ ತಪ್ಪಿಲ್ಲ. ಆದ್ರೆ ಈಗ ಪ್ರಸ್ತುತ ಸಂದರ್ಭವೇ ಬೇರೆ, ಪ್ರಸ್ತುತ ಸಂದರ್ಭವೇ ಪೂರ್ಣ ಬೇರೆ.
ನರೇಂದ್ರ ಮೋದಿ ಅವರೇ ಕೊಟ್ಟಿದ್ದಾರಲ್ಲ ದೂರು.
ಹ್ಮ್
ನಿಲುಮೆ ಗ್ರೂಪ್ ನಲ್ಲಿ ರಾಕೇಶ್ ಶೆಟ್ಟಿ ಪದೇ ಪದೇ ಹಾಕಿರೋದು ನಾವು ನೋಡ್ತೀವಿ, ಇವತ್ತಲ್ಲ, ಬಹಳ ಹಿಂದಿನಿಂದಲೂ ರಾಕೇಶ್ ಶೆಟ್ಟಿ ಯಾರಾದ್ರೂ ಅವಹೇಳನಕಾರಿಯ ಕಾಮೆಂಟ್ ಹಾಕಿದ್ರೆ ಈ ತರ ದಯವಿಟ್ಟು ಹಾಕಬೇಡಿ ಅನ್ನೋದನ್ನ ಹಾಕಿರೋದನ್ನ ಅನೇಕರು ಗಮನಿಸಿದ್ದಾರೆ. ಮತ್ತೊಬ್ಬ ಅಡ್ಮಿನ್ಗೆ ನೀವು ಈ ತರದ್ ಹಾಕೋದಾದ್ರೆ, ಈ ವಾದವನ್ನಂತೂ ನಾವು ಅನೇಕ ಬಾರಿ ಫೇಸ್ಬುಕ್ ನಲ್ಲೂ ಚರ್ಚೆ ಮಾಡಿದ್ದೀವಿ. ಯಾರೋ ಮಾಡಿದ ಕಮೆಂಟ್ಗೆ ಅಡ್ಮಿನ್ ಕಾರಣ ಆಗೋದಾದ್ರೆ ಈ ಫೇಸ್ಬುಕ್ ನಲ್ಲಿ ಮಾರ್ಕ್ ಮಾರ್ಕ್ ಜುಕರ್ಬರ್ಗ್ ಹಾಕ್ಬೇಕು.
ಖಂಡಿತ ಒಂದು ಪತ್ರಿಕೆಗೆ ಹೇಗೆ ಸಂಪಾದಕ ಜವಾಬ್ದಾರಿ ಆಗಿರ್ತಾನೋ ಹಾಗೆ ಎಡ್ಮಿನ್ಗಳು ಜವಾಬ್ದಾರಿ.
ದಿನೇಶ್ ಅಮೀನ್
ಸರ್ ಅಲ್ಲ, ಒಂದು ಒಂದು
ಒಂದು ಪಾಯಿಂಟ್ ಅರ್ಥ
ಮಟ್ಟು
ಮುಗಿಸ್ಬಿಡ್ಲಿ ಸರ್,
ಮಾಡ್
ಅವರ ದಿನೇಶ್ ಅಮೀನ್ ಮಟ್ಟು ಅವರ ವಾಲ್ ಮೇಲೆ ಯಾರ್ಯಾರು ಏನೇನ್ ಕಾಮೆಂಟ್ ಹಾಕ್ತಾರೆ ಅಂತ ಹೇಳಿದ್ರೆ ಗಾಬರಿ ಆಗ್ಬಿಡ್ತೀರಿ.
ಮುಗಿಸ್ಬಿಡ್ಲಿ
ಸ್ವತಃ ದಿನೇಶ್ ಮಟ್ಟು ಅವರು ಸ್ಟೇಜ್ ಮೇಲೆ ನಿಂತಾಗ ಏನೇನ್ ಮಾತಾಡ್ತಾರೆ ಅನ್ನೋದು ಎಲ್ಲ ಪತ್ರಿಕೆಗಳಲ್ಲೂ ಬರ್ತವೆ.
ನೀವು ಏನು ಮಾತಾಡ್ತಾ ಇದ್ದೀರಿ ಅಂತಲೂ ಗೊತ್ತಿದೆ, ನೀವು ಯಾವ ಭಾಷೆ
ಅವ್ರು ಯಾರನ್ನ ಅನಿಷ್ಟ ಅಂತ ಕರೀತಾರೆ, ಅವ್ರು
sir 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 sir
ಬಳಸ್ತಾ ಇದ್ದೀರಿ, ಹೆಣ್ಣು ಮಕ್ಕಳ ಬಗ್ಗೆ ಏನು ಬಳಸಿದ್ರಿ ಅಂತ ನಾನು ಹೇಳ.
ಯಾರನ್ನ ಅವ್ರು ಯಾರನ್ನ ಅನಿಷ್ಟ ಅಂತ ಕರೀತಾರೆ, ಏನ್ ಮಾತಾಡ್ತಾರೆ, ಇವೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ, ಇವೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ.
ದಯವಿಟ್ಟು ಅಲ್ಲಿಗೆ ಹೋಗಬೇಡಿ, ದಯವಿಟ್ಟು ಹೇಳ್ಬೇಡಿ. ನಾನು ಮತ್ತೆ ಹೇಳ್ತಾ ಇದ್ದೇನೆ, ನೀವು ಅತ್ಯಾಚಾರದ ಆರೋಪಿ ಸ್ವಾಮೀಜಿಗಳನ್ನು ನೀವು ಡಿಪೆಂಡ್ ಮಾಡ್ಕೊಳ್ತಾ
ಹೀಗಾಗಿ ಹೀಗಾಗಿ ಈ ಅಧಿಕಾರ ದುರುಪಯೋಗ ಇದೆಯಲ್ಲ, ಈ ಪ್ರಶ್ನೆ ಕರ್ಕೊಂಡ್ ಬನ್ನಿ.
sir sir sir
ಇವತ್ತು ಅಧಿಕಾರ
ಏನ್ ಹೇಳಿದ್ರಿ,
sir sir Dinesh sir,
ಇವ್ರ ವಿರುದ್ಧ ಹಿಂದೆ ಎಲ್ಲ ಬರೆದಾಗ ಏನು
ನಾನು ಬರ್ತೇನೆ ಅದಕ್ಕೆ, ನಾನು ಅಲ್ಲಿಗೆ ಬರ್ತೇನೆ.
it's going everywhere.
ಮಾತಾಡದೆ
Chakravarthy Sulibele ಅವರೇ,
ದಯವಿಟ್ಟು ಅದನ್ನು ಹೇಳ್ಬೇಡಿ.
ಇವತ್ತು
ದಯವಿಟ್ಟು ದಯವಿಟ್ಟು ಈ ದಯ ದಯವಿಟ್ಟು ದಯವಿಟ್ಟು
ಒಬ್ಬ ಅತ್ಯಾಚಾರದ ಆರೋಪಿಯ ಸ್ವಾಮೀಜಿಯನ್ನು ಡಿಪೆಂಡ್ ಮಾಡಿಕೊಂಡು ನೀವು ಏನು ಮಾತಾಡಿದ್ರಿ ಒಬ್ಬ ಹೆಣ್ಣುಮಗಳ ಬಗ್ಗೆ ಹೇಳಿ ನೀವು ಅದನ್ನು.
ಚಕ್ ಚಕ್ ಚಕ್ರವರ್ತಿ ಚಕ್ರವರ್ತಿ ಸೂಲಿಬೆಲೆ ಅವರೇ, ದಿನೇಶ್ ಅಮೀನ್ ಮಟ್ಟು ಅವರೇ, ವಿಧಾನಸೌಧ ಪೊಲೀಸ್ ಸ್ಟೇಷನ್ ನಲ್ಲಿ ನಿಲುಮೆ ಗ್ರೂಪ್ ವಿರುದ್ಧ
ನೀವು ಅಲ್ಲಿಂದ ಹೊರಗಡೆ ಹೋದ್ರೆ ನನ್ನ ಹತ್ರನೂ ಇದೆ.
ಏ ನಾನ್
ನೀವು ಒಬ್ಬರೇ
ರಿಜಿಸ್ಟರ್
ಮಾತಾಡ್ತಾ ಇದ್ದೀನಿ ಅಜಿತ್,
ವಾಗ್ಮಿಗಳು ಅಂತ ತಿಳ್ಕೊಳ್ಬೇಡಿ.
ಆಗಿರುವಂತ ರಿಜಿಸ್ಟರ್ ಆಗಿರುವಂತ ಈ ಪ್ರಕರಣಕ್ಕೆ
ನನ್ನನ್ನ ದಯವಿಟ್ಟು ವಿಧಾನಸೌಧಕ್ಕೆ ಹೋಲಿಸ್ಬೇಡಿ, ನಾನ್ ಸುಮ್ನೆ ಇದ್ದೀನಿ.
ಈ ಪ್ರಕರಣದ ಬಗ್ಗೆ ಮಾತಾಡಿ,
ಸೀಮಿತಪಟ್ಟಂತೆ ಚರ್ಚೆ ಮಾಡೋಣ.
ಈಗ ಈಗ ಒಂದೇ ನಿಜ ಇದ್ರ ಇದನ್ನೇ ಕೇಳಿ, ಈಗ ನಾನು ಕೇಳ್ತಿರೋದು ಅದನ್ನೇ.
ನಾನು ಹೇಳ್ತಾ ಇರೋದು ಅದನ್ನೇ.
ಯಾವ್ದೋ ಅಡ್ಮಿನ್ ಅಡ್ಮಿನ್ ಅದು ಕೂಗಾಡಬೇಡಿ ಅಂತ ಹೇಳಿ ಅವ್ರಿಗೆ. ನಾನು ಫೋನಲ್ಲಿದ್ದೀನಿ, ನಾನು ಸ್ಟುಡಿಯೋದಲ್ಲಿದ್ದಿದ್ರೆ ನಾನು ಸ್ಟುಡಿಯೋದಲ್ಲಿದ್ದಿದ್ರೆ ಅವರ ಪ್ರಶ್ನೆಗೆ ಹೆಂಗ್ ಉತ್ತರ ಕೊಡ್ಬೇಕು ಹಂಗೆ ಕೊಟ್ಟಿರ್ತಿದ್ದೆ.
ಖಂಡಿತ ಎಡ್ಮಿನ್ ಒಬ್ಬ ಸಂಪಾದಕ ಪತ್ರಿಕೆಗೆ ಜವಾಬ್ದಾರಿ. ಯಾವ ನೀವು ಸ್ಟುಡಿಯೋ ಬಂದ್ ಸ್ಟುಡಿಯೋಗೆ ಯಾರು ಬೇಡ ಅಂತ
ನಾನು ಫೋನಲ್ಲಿದ್ದೀನಿ,
ಎಸ್
ಹೇಳಿದ್ರು?
ಫೋನಲ್ಲಿ ಹೊರಗಡೆಯಿಂದ ಕೂತ್ಕೊಂಡು ಮಾತನಾಡ್ತಿದ್ದೀನಿ.
ಚಕ್ರವರ್ತಿ ಸೂಲಿಬೆಲೆ ಅವರ ಒಂದು ನಿಮಿಷ ಸಮಯ, ಒಂದು ನಿಮಿಷ ಸಮಯ.
ಒಟ್ಟಾರೆ ಹೇಳಲಿಕ್ಕೆ ಇಷ್ಟೇ, ಅವರು ಯಾವಾಗ ಬೇಕಿದ್ರು ಆವಾಗ ತಮ್ಗೆ ಕಂಪ್ಲೇಂಟ್ ಕೊಡ್ಲಿಲ್ಲ. ಈಗ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಒಂದೇ ಒಂದು ಕಾರಣ, ಮಾಧ್ಯಮದ ಸಲಹೆಗಾರರಾಗಿರೋ ಒಂದೇ ಒಂದು ಅವಕಾಶವನ್ನ ದುರುಪಯೋಗ ಪಡಿಸ್ಕೊಂಡು ಅವ್ರು ಈ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇದು ಈ ರಾಜ್ಯದಲ್ಲಿ ಮಾಧ್ಯಮ ಅಭಿವ್ಯಕ್ತಿಯನ್ನ ಕಿತ್ಕೊಂಡಿರುವಂತ ಕಗ್ಗೊಲೆ ಅಂತ ಹೇಳ್ಬೇಕು. ಯಾವ್ದನ್ನ ಇವರು ನರೇಂದ್ರ ಮೋದಿ ಬಂದ್ರೆ ಮಾಡ್ತಾರೆ ಅಂತ ಹೇಳಿದ್ರು, ನಾರೇ ನರೇಂದ್ರ ಮೋದಿ ಬಂದ್ರೆ ಹಿಂಗಾಗತ್ತೆ ಅಂತ ಹೇಳ್ತಿದ್ರು, ಇವ್ರು ಬಂದಾಗ
ಬೈಗುಳದಂತ ನೀವು ಸಂಸ್ಕೃತಿ ಬಗ್ಗೆ ಮಾತನಾಡುವವರು ಬೈಗಳನ್ನ ಡಿಪೆಂಡ್ ಮಾಡ್ಕೊಳ್ತೀರಿ, ನೀವು ಸಂಸ್ಕೃತಿ ಬಗ್ಗೆ ಮಾತನಾಡುವವರು.
Is not depending it.
ಹಿಂಗಾಗಿದೆಯಲ್ಲ, ಇದು ಅತ್ಯಂತ ಕೊಳಕು ಪರಿಸ್ಥಿತಿ ಉಂಟಾಗಿದೆ ಅಂತ ನನಗಂತೂ ಅನ್ಸುತ್ತೆ.
ಹೌದೌದು ಹೌದು ಹೌದು.
ಇಂಥ ಕೊಳಕು ಪರಿಸ್ಥಿತಿಗೆ ಕಾರಣವಾಗಿರೋದೇ ದಿನೇಶ್ ಅಮೀನ್ ಭಟ್.
ನರೇಂದ್ರ ಮೋದಿ ಅವರು ಪಣಜಿಯಲ್ಲಿ ಅವಹೇಳನಕಾರಿ ಬಗ್ಗೆ ಮಾತಾಡಿದ್ದೆ ಕಂಪ್ಲೇಂಟ್ ಕೊಟ್ರೆ ಅದು ಅದೇ ಹೇಗೆ, ಅದನ್ನು ಹೇಗೆ ವ್ಯಾಖ್ಯಾನ ಮಾಡ್ತೀರಿ?
ಇದು ಇದಾಗ್ಬೋದು, ಇದು ಇದು ನೀವು ನೀವು ನೀವೀಗ ಮಾತಾಡ್ಬೋದು, ಹಳೇದನ್ನ ನೀವು ತೆಗಿಬಹುದು, ನಾನ್ ತೆಗಿಬಾರ್ದು. ನೀವು ನರೇಂದ್ರ ಮೋದಿ ಅವರ ಪಣಜಿ ಭಾಷಣ ತೆಗಿಬಹುದು, ನಾನ್ ನಿಮ್ಮ ಮೂರು ವರ್ಷಗಳ ಹಿಂದಿನ ವಿವೇಕಾನಂದರ ಲೇಖನ ತೆಗಿಬಾರ್ದು.
ಯಾ ನೀವು ನಾನು ಅದನ್ನು ನಾನು ಆಗ್ಲೇ ಹೇಳಿದೆ ಅಜಿತ್ ಹತ್ರ, ನರೇಂದ್ರ ಮೋದಿ ಕಂಪ್ಲೇಂಟ್ ಕೊಟ್ಟದನ್ನು ಕೂಡ ನಾನು ಡಿಪೆಂಡ್ ಮಾಡ್ಕೊಳ್ತೇನೆ.
ನೀವು ನೀವು ಇವೆಲ್ಲ ದಿನೇಶ್ ಅಮೀನ್ ಮಟ್ಟು ಅವರೇ, ಇವೆಲ್ಲ ಬಹಳ ಕಾಲ ನಡೆಯೋದಿಲ್ಲ.
ಸೋಷಿಯಲ್ ಮೀಡಿಯಾವನ್ನು ಕ್ಲೀನ್ ಮಾಡ್ಬೇಕು, ಮಾಡ್ಲೇಬೇಕು.
ಬಹಳ ಕಾಲ ಬಹಳ ಜನರನ್ನ ಮೂರ್ಖರನ್ನಾಗಿ ಇಡ್ಲಿಕ್ಕೆ ಆಗೋದಿಲ್ಲ.
ಎಸ್
ಕೆಲವು ಕಾಲ ಮಾತ್ರ, ಒಂದಷ್ಟು ಕಾಲ ನೀವು ಆಡಿದ್ದೇನಿತ್ತಲ್ಲ ಇದು ಮುಗೀತು.
ಅದನ್ನೇ ಹೇಳ್ತಾ ಇರೋದು. ನೀವು ಸುಮ್ಮನೆ ಭಾಷಣ ಮಾಡಿ ಯಾರನ್ನು ಮೂರ್ಖರನ್ನಾಗಿ ಇಡ್ಲಿಕ್ಕೆ ಆಗುದಿಲ್ಲ,
ಎಸ್
ಒಂದಷ್ಟು ಕಾಲ
ಆಗುದಿಲ್ಲ. ಆ ರೀತಿ
ಚಕ್ರವರ್ತಿ ಸೂಲಿಬೆಲೆ ಅವರೇ,
ನೀವು ಮೆರೆದಿದ್ದೀರಿ,
ಮೂರ್ಖರನ್ನಾಗಿ ಅದು ಕಾಲ
ಚಕ್ರವರ್ತಿ ಸೂಲಿಬೆಲೆ
ನೀವೇನ್ ಆಟ
ಹೋಯ್ತು.
ಅವರೇ, ಚಕ್ರವರ್ತಿ ಸೂಲಿಬೆಲೆ
ಆಡಿದ್ರಿ. ಇವತ್ತು
ಇವತ್ತು
ಅವರೇ,
ಸರ್ಕಾರ ಇದೆ ಅನ್ನೋ
ಜ್ಞಾನ
ನಾನು ನಾನು ಮನೀಶ್
ಕಾರಣಕ್ಕೋಸ್ಕರ ನೀವೇನ್ ಹೇಳ್ತಿದ್ದೀರಿ,
ಎಂಬುದು ಕೆಲವರ ಸೊತ್ತಾಗಿಲ್ಲ ಚಕ್ರವರ್ತಿ
ಚಕ್ರವರ್ತಿ ಸೂಲಿಬೆಲೆ ಅವರೇ,
ಈ ಅಧಿಕಾರವನ್ನು
ಸೂಲಿಬೆಲೆ ಅವರೇ.
ನಾನು ನಾನು ಎಸ್
ದುರುಪಯೋಗ ಪಡಿಸ್ಕೊಂಡು
ವಿವೇಕಾನಂದರನ್ನು ಓದಿದವರು ನೀವು ಮಾತ್ರ ಅಲ್ಲ, ನಾವು
ಚಕ್ರ
ಈ ಈ ಈ ಈ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ನೀವೇನ್ ಮಾಡ್ತಿದ್ದೀರಲ್ಲ, ಇದು ಸಾಕಷ್ಟು ಆಯ್ತು.
ಓದಿದ್ದೇವೆ. ಅಧಿಕಾರದ ದುರುಪಯೋಗ, ಅಧಿಕಾರದ ಯಾವ ಅಧಿಕಾರ ಇದೆ ಅಂತ ದುರುಪಯೋಗ ಪಡಿಸಿಕೊಳ್ಬೇಕು?
ನೀವು ಅಧಿಕಾರದಲ್ಲಿ ಇಲ್ಲದೆ ಹೋದ್ರೆ ಇದನ್ನ ಮಾಡ್ತಾನೆ ಇರ್ಲಿಲ್ಲ. ನಿಮ್ಮ ಮೊದಲನೇ ಕಂಪ್ಲೇಂಟ್ ಈಗ ಯಾಕಾಯ್ತು ಅಂತಂದ್ರೆ ಅಧಿಕಾರದಲ್ಲಿ ಕೂತಿದ್ದೀರಿ ಅಂತಾನೆ. ಅದರ್ವೈಸ್ ಮೊದಲನೇ ಕಂಪ್ಲೇಂಟು ಆಗ್ತಿರ್ಲಿಲ್ಲ. ಅಧಿಕಾರದಲ್ಲಿ ಕೂತಿರೋ ಈ ಅಹಂ ಅಹಂಕಾರ ಇದೆಯಲ್ಲ, ಈ ಕಾರಣಕ್ಕೋಸ್ಕರ ರಾಕೇಶ್ ಶೆಟ್ಟಿಯನ್ನು ಕರ್ಕೊಂಡು ಬಂದಿದ್ದೀರಿ.
ಅಧಿಕಾರ ನೋಡಿ, ನಾನು ಯಾವುದೇ ಒಂದು ಯಾವುದೇ ಒಂದು ಸ್ಥಾನಮಾನ ಇದೆ ಅನ್ನೋ ಕಾರಣಕ್ಕಾಗಿ
ಜೊತೆಯಲ್ಲಿ ನಾವೆಲ್ಲ ನಿಂತಿದ್ದಕ್ಕೆ ಸರಿ,
ಧನ್ ಧನ್ಯ
ನನ್ನ ವ್ಯಕ್ತಿ
ಇಲ್ಲದೆ ಹೋದ್ರೆ ಆ ಹುಡುಗರ ಕತೆ
ಎಸ್
ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುವುದಿಲ್ಲ.
ಏನಾಗಿರ್ತಿತ್ತು ಅಂತ ಯೋಚನೆ ಮಾಡಿ.
ಚಕ್ರವರ್ತಿ ಚಕ್ರ ಚಕ್ರವರ್ತಿ ಅವರೇ ಧನ್ಯವಾದ ಇಷ್ಟೊತ್ತು ಮಾತನಾಡಿದ್ದಕ್ಕಾಗಿ.
ಕಾನೂನು ರಕ್ಷಣೆ ಇದ್ದದನ್ನು ನನ್ನ ನನಗೆ ಇದೆ ಅದು ರಕ್ಷಣೆ, ನನಗೆ ಇಮ್ಯುನಿಟಿ ಏನಿಲ್ಲ ಇಲ್ಲಿ.
ಮನೆ ಮನೆ ನಾನು ಮನೀಶ್ ಅವರಿಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೆ, ಫೇಸ್ಬುಕ್ನಲ್ಲಿ ಟ್ವಿಟರ್ಗಳಲ್ಲಿ ಬಾಯಿಗೆ ಬಂದಂತೆ ಬರೆಯುವವರಿಗೆ ಒಂದು ಪಾಠ ಆಗಬೇಕು ಅಂದರೆ ಇಂಥ ಪ್ರಕರಣಗಳು ದಾಖಲಾಗಬೇಕಾ?
ನೋಡಿ, ಮುಂದೆ ಹೋಗಕ್ಕೆ ಮುಂಚೆ ನಾನು ಒಂದು ಸಣ್ಣ ವಿಷಯ ಹೇಳಿಬಿಡ್ತೀನಿ.
ಎಸ್
ಬೂರ್ಜ್ವಾ ಅಂತಂದರು, ಅದೇ ಎಕನಾಮಿಕ್ ಮುಂದೆ ತೊಗೊಂಡು ಹೋದರೆ ಆಲ್ವಿನ್ ಟಾಫ್ಲರ್ ಅಂತ ಬರೀತಾರೆ, this is the age of prosumers ಅಂತ. ಅಂದರೆ ಪ್ರೊಡ್ಯೂಸ್ ಮಾಡೋರು ಕನ್ಸ್ಯೂಮ್ ಮಾಡೋರು ಒಂದೇ ಆಗ್ತಾರೆ. ಹಿಂದೆ ಏನಾಗ್ತಿತ್ತು, ಪ್ರೊಡ್ಯೂಸ್ ಮಾಡೋರೊಬ್ಬರು ಕನ್ಸ್ಯೂಮ್ ಮಾಡೋರು ಬೇರೆ ಆಗ್ತಿದ್ರು. ಈಗ ನೀವು ಫೇಸ್ಬುಕ್ ತೊಗೊಳ್ಳಿ, ಯೂಟ್ಯೂಬ್ ತೊಗೊಳ್ಳಿ, ಟ್ವಿಟರ್ ತೊಗೊಳ್ಳಿ, ಈಗ ವಿಡಿಯೋ ಪ್ರೊಡ್ಯೂಸ್ ಮಾಡೋದು ಅವನೇ, ಅದನ್ನು ಕನ್ಸ್ಯೂಮ್ ತೊಗೊಳ್ಳೋದು ಅವನೇ
ಎಸ್
ಅದಕ್ಕೆ ನಾನು ಹೇಳಿದ್ದು ರೀಡರ್ಸೇ ಜರ್ನಲಿಸ್ಟ್ ಆಗ್ತಾ ಇದ್ದಾರೆ ಅಂತ.
ಆಗ್ತಾ ಇರೋ ಅವಾಗ ಸರ್ ಆ ಆ ಹಿನ್ನೆಲೆಯಲ್ಲಿ it is very difficult to put laws.
That that is the social media.
ಇದನ್ನು ನಾವು ಲೆಜಿಸ್ಲೇಷನ್ ಮೂವ್ ಮಾಡಬೇಕು. I don't know if a complaint will go how far ನನಗೆ ಗೊತ್ತಿಲ್ಲ, ಬಟ್ ಲೆಜಿಸ್ಲೇಷನ್ ಮೂವ್ ಮಾಡಬೇಕು. I T act ಇದೆ, I T act ಪ್ರಕಾರ I don't think the admin is held responsible.
So basic point,
I T act ಪ್ರಕಾರ the admin is a part of a system. ಫೇಸ್ಬುಕ್ಕಿಗೆ ಹಾಕ್ಬೇಕು ನಾವೀಗ, ಯಾಕೆ ನೀವು ಅಲೋ ಮಾಡ್ತೀರಾ ಅಂತ. ಬಟ್ ಅದರ ಪಾಸಿಟಿವ್ ಫ್ಯಾಕ್ಟರ್ಸು ಇದೆ, ನೆಗೆಟಿವ್ ಫ್ಯಾಕ್ಟರ್ಸು ಇದೆ.
ಮಾರ್ಕ್
Zuckerberg
Arab ಸ್ಪ್ರಿಂಗ್ಸಲ್ಲಿ ಕೇಳಿ
ಜುಕರ್ಬರ್ಗ್ನೇ ಯಾಕೆ ಆರೋಪಿ ಮಾಡಬಾರ್ದು ಅಂತ.
Zuckerberg ಜೀವನ ಇಡೀ ಜೈಲಲ್ಲಿ
ಅಲ್ಲ, ಇವಾಗ ಅರಬ್ ಸ್ಪ್ರಿಂಗ್ ನಾವು ತಗೊಂಡ್ರೆ ಅಲ್ಲಿದ್ದಂಥ ದೇಶಗಳಲ್ಲಿ ತಮ್ಮ ಏನು ಡಿಕ್ಟೇಟರ್ಸ್ ಇದ್ರು ಅವ್ರ ವಿರುದ್ಧ ಹೋಗಿ ಡಿಕ್ಟೇಟರ್ಸ್ಗಳನ್ನ ಇಳಿಸ್ಬಿಟ್ರು ಜನ. ಫೇಸ್ಬುಕ್ಕಲ್ಲಿ ಕಳಿಸ್ತಾ ಇದ್ರು, ಯಾಕಂದ್ರೆ ಎದುರುಗಡೆ ಬಂದರೆ ಗೋಲಿ ಹೊಡಿತಿದ್ರು ಅಂತ. ಫೇಸ್ಬುಕ್ಕಲ್ಲಿ ಮೆಸೇಜ್ ಕಳಿಸಿದ್ರು, ಇಂಥ ಜಾಗದಲ್ಲಿ ನಾವು ಸೇರೋಣ, ವಿಧಾನಸೌಧದ ಮುಂದೆ ಸೇರೋಣ ಅಂತ. ಐವತ್ತು ಸಾವಿರ ಜನ, ಅರವತ್ತು ಸಾವಿರ ಜನ ಸೇರು. ಅದ್ರದ್ದು ಪಾಸಿಟಿವ್ ಅವ್ರನ್ನ ಕಟ್ ಮಾಡೋಕ್ಕಾಗತ್ತಾ ಸರ್? ಆ ಫ್ರೀಡಮ್ ನೋಡಿ.
ಅಲ್ಲ, ನೀವು ಪ್ರತಿಭಟನೆಯಲ್ಲಿ ಒಂದು ಒಂದು ಪ್ರತಿಭಟನೆಯಲ್ಲಿ ಕಾನೂನಿನ ಪ್ರಶ್ನೆ ಇರುವುದಿಲ್ಲ.
ಸರ್, ನಾನು ನಾವು ಒಂದು ಒಂದು ಮಾತು ಹೇಳ್ತೇನೆ.
ಅದು ಕಾನೂನಿನ ಉಲ್ಲಂಘನೆ ಮಾಡ್ಲಿಕ್ಕೋಸ್ಕರನೇ ಪ್ರತಿಭಟನೆ ಮಾಡ್ತಾ ಇರೋದು ಅವರು.
ಅಲ್ಲ, ಇಲ್ಲಿ ಎಷ್ಟು
ಅಜಯ್ ಅಜಯ್
ಇಲ್ಲಿ ನೀವು ನೀವು ನೀವು
ನಾವು ಎಷ್ಟು ನಾವು ಎಷ್ಟು
Yes
ಅದರ
ಕಡಿವಾಣ ಹಾಕ್ಬೇಕು?
yes yes
ಅದರ
ಅಜಯ್
yes
basic
See, who will decide
Ajay
knowledge ಗೊತ್ತಿದೆ.
who will decide ಎಷ್ಟು ಕಡಿವಾಣ ಹಾಕ್ಬೇಕು
time time for one more
ಕಾನೂನಿನ
ನಾವು?
short break. ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ.
ಉಲ್ಲಂಘನೆ ಮಾಡ್ಲಿಕ್ಕೆ ಪ್ರತಿಭಟನೆ ಅಂದ್ರೆ ಏನು
ಒಂದು ಒಂದು ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ ದಿನೇಶ್ ಸರ್, ಇನ್ನೊಂದು ಸಣ್ಣ ಸಣ್ಣ ಬ್ರೇಕ್ನ ಸಮಯ ಆಗಿದೆ.
ಅಲ್ಲಲ್ಲ, ಕರೆಕ್ಟು.
ಮುಖ್ಯಮಂತ್ರಿಗಳಿಗೆ ಮೂರ್ಖ ಮತ್ತು ಮುಟ್ಟಾಳ ಅನ್ನುವ ಶಬ್ದಗಳನ್ನು ಬಳಸಿದ್ದಕ್ಕಾಗಿ ದೂರು ಕೊಡಬೇಕಾದಂಥ ಸನ್ನಿವೇಶ ಸೃಷ್ಟಿಯಾಯಿತು ಅನ್ನೋದು ದಿನೇಶ್ ಅಮೀನ್ ಮಟ್ಟು ಅವರ ವಾದ. ಮುಖ್ಯಮಂತ್ರಿಗಳು ಜನಸಾಮಾನ್ಯರ ಟೀಕೆ ಟಿಪ್ಪಣಿಗಳಿಗೆ ಅತೀತರಾದಂಥವರ, ಒಂದು ವೇಳೆ ಅವರನ್ನು ಕೂಡ ಟೀಕೆ ಟಿಪ್ಪಣಿಗೆ ಒಳಪಡಿಸಬಹುದು ಅನ್ನೋದಾದರೆ ಅದರ ಲಿಮಿಟ್ ಏನು? ಬ್ರೇಕ್ ಆದಮೇಲೆ ಆ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀನಿ. ಬ್ರೇಕ್ ನಂತರ ನ್ಯೂಸ್ ಅವರಿಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಮುಖ್ಯಮಂತ್ರಿಗಳನ್ನು ಟೀಕೆ ಮಾಡಬೇಡಿ, ಮಾಡೋದಿದ್ರೂ ಇಂಥದ್ದೇ ಶಬ್ದಗಳಲ್ಲಿ ಟೀಕೆ ಮಾಡಬೇಕು, ಈ ಗಡಿಯನ್ನು ದಾಟಿದ್ರೆ ನಾವು ನಿಮ್ಮ ಮೇಲೆ ಪ್ರಕರಣ ದಾಖಲಿಸ್ತೀವಿ. ಇದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರ ನಿಲುವ. ಸರ್
ನೋಡಿ ಸರ್, ನಾನು ಮೂವತ್ತು ವರ್ಷ ಪತ್ರಿಕೋದ್ಯಮದಲ್ಲಿದ್ದೆ, ಆಯಿತಾ? ಎಲ್ಲ ಆಡಳಿತದಲ್ಲಿ ಯಾರಿದ್ದಾರೆ ಎಲ್ಲರ ಬಗ್ಗೆನೇ ಟೀಕೆ ಟಿಪ್ಪಣಿ ಎಲ್ಲ ಮಾಡಿದ್ದೇನೆ. ಅಲ್ಲಿ ಭಾಳ ನಾನೊಬ್ಬನೇ ಅಲ್ಲ, ನನಗಿಂತ ಹಿರಿಯರಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಒಂದು ಯಾವತ್ತೂ ಕೂಡ ಒಂದು ಒಂದು ಮೀಡಿಯಾ ಇದೆಯಲ್ಲ, it is always anti establishment ಅಲ್ವಾ? ಇತ್ತೀಚೆಗೆ ಸ್ವಲ್ಪ ಪ್ರೋ ಎಸ್ಟಾಬ್ಲಿಷ್ಮೆಂಟ್ ಕಾಣ್ತಾ ಇದೆ, ಬಟ್ ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್ ಮಾತ್ರ ಸರ್ವೈವ್ ಆಗೋದು. ಅದರಿಂದ ನೀವು ಒಂದು ಈಗ ಮುಖ್ಯಮಂತ್ರಿಗಳ ಯಾವುದೋ ಒಂದು ಯೋಜನೆ, ಅದರ ಲೋಪ ದೋಷಗಳ ಕುಂದುಕೊರತೆಗಳು ನೀವು ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ರಿ. ಯಾರಾದರೂ ಕ್ವಶನ್ ಮಾಡಿದರೆ, ನಾನೊಬ್ಬ ಮೀಡಿಯಾ ಅಡ್ವೈಸರ್ ಆಗಿ ನಾನು ಕ್ವಶನ್ ಮಾಡಿದ್ದೇನೆ ಯಾವತ್ತಾದರೂ? ಯಾವ ನಿಮ್ಮ ಮೀಡಿಯಾದಲ್ಲಿ ಬಂದ ನಿಮ್ಮ ಸುವರ್ಣ ಚಾನೆಲ್ನಲ್ಲಿ ಬ ಎಷ್ಟೋ ಆ್ಯಂಟಿ ಗೌರ್ಮೆಂಟ್ ಸ್ಟೋರೀಸ್ ಬಂದಿದೆ, ನಾನು ಯಾವತ್ತಾದ್ರೂ ಕ್ವಶನ್ ಮಾಡಿದ್ದೇನೆ ಹೇಳಿ ಯಾರಾದರೂ? ಇಲ್ಲದಿದ್ದರೆ.